ಲೋಕೋಪಯೋಗಿ ಸಚಿವ ಎಚ್ ಸಿ ಮಹದೇವಪ್ಪ ಅವರ ಬೀದಿ ನಾಯಿಗಳು ಹೇಳಿಕೆಗೆ MLC ಹಾಗೂ ಡಿಕೆ ಶಿವಕುಮಾರ್ ಸಂಬಂಧಿ ರವಿ ತಿರುಗೇಟು ನೀಡಿದ್ದಾರೆ. ಮಹದೇವಪ್ಪ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ನೀಡುವಷ್ಟು ನಾನು ದೊಡ್ಡವನಲ್ಲ. ಆದರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಪಕ್ಷ ತೊಂಬತ್ತು ಸೀಟುಗಳನ್ನು ಗೆಲ್ಲಲು ಮಹದೇವಪ್ಪ ಅವರು ತನು ಮನ ಧನ ಸೇರಿ ಎಲ್ಲವನ್ನೂ ಧಾರೆ ಎರೆದಿದ್ದಾರೆ ಎಂದು ಲೇವಡಿ ಮಾಡಿದ್ದಾರೆ. ಮಹದೇವಪ್ಪ ಅವರದ್ದು ಬಹು ದೊಡ್ಡ ವ್ಯಕ್ತಿತ್ವ, ಬಹಳ ದೊಡ್ಡ ಲೀಡರ್. ನಾವು ಕಾಂಗ್ರೆಸ್ಸರು ಅವರನ್ನು ನೆನಪಿಸಿಕೊಳ್ಳಬೇಕು. ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದ ಚುನಾವಣೆಯಲ್ಲಿ ಮಹದೇವಪ್ಪ ಅವರು ತ್ಯಾಗದಿಂದ ಅಷ್ಟು ಸೀಟು ಬಂತು, ಇಲ್ದಿದ್ರೆ ನಮಗೆ ಅಷ್ಟು ಸೀಟು ಗೆಲ್ಲಲು ಸಾಧ್ಯವಾಗುತ್ತಿರಲಿಲ್ಲ ಎಂದು ವ್ಯಂಗ್ಯವಾಡಿದ್ದಾರೆ.
ಎಲ್ಲ ಸಾಮಾನ್ಯ ಜನ ಕೂಡ ಹೋಗ್ತಾರೆ ಈ ಸಂದರ್ಭದಲ್ಲಿ. ಆಮೇಲೆ ವಿದೇಶ ಪ್ರವಾಸ ಏನು ಇವತ್ತೇ ಒಂದೇ ದಿನಕ್ಕೆ ಅರೇಂಜ್ ಮಾಡ್ಕೊಂಡ್ರಲ್ಲ ಅವರು, ಒಂದು ಹದಿನೈದು ದಿನ ತಿಂಗಳಿಂದಲೇ ಅರೇಂಜ್ ಮಾಡಿರ್ತಾರೆ. ಅವ್ರು ಹೇಳೋದು ಕೆಲವ್ರು ಹೇಳ್ತಾ ಇದ್ರು, ಬೆಳಗಾಂ ಅಧಿವೇಶನ ಸಂದರ್ಭದಲ್ಲೇ ಮಾತಾಡಿದ್ವಿ, ಬಜೆಟ್ಗೆ ಮುಂಚೆ ಹೋಗಿದ್ದು ಬರಬೇಕು ಅಂತೇಳಿ ಅವ್ರ ಸ್ವಂತ ವೈಯಕ್ತಿಕ ಖರ್ಚಲ್ಲಿ ಅವ್ರವ್ರ ಫ್ಯಾಮಿಲಿ, ಅದು ಕುಟುಂಬ ಸಮೇತರಾಗಿ ಹೋಗಿದ್ದಾರೆ. ಅದರಲ್ಲಿ ನಮಗೇನು ಅಂಥದ್ದು ಕಾಣಿಸ್ತಾ ಇಲ್ಲ. ನೀವು
ಅಲ್ಲ, ಒಬ್ರು ಕೆ ಪಿ ಸಿ ಸಿ
ಸರ್ ಅಲ್ಲ ಸರ್, ಒಟ್ಟಿಗೆ
ನೋಡು,
ಅಧ್ಯಕ್ಷರಿಗೂ ಮಾಹಿತಿ ತಂದಿಲ್ಲ ಸರ್.
ಇಷ್ಟು ಜನ ಹೋಗೋದು
ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಮಾಹಿತಿ ಕೊಡಬೇಕು ಅಂತ ನನಗೂ ಏನಿಲ್ಲ ಅಪ್ಪ. ನನಗೆ ಅದ್ರ ಬಗ್ಗೆ ನಾವು ನಾವು ಟೂರ್ಗೆ ಹೋಗ್ತಾ ಇರ್ತೀವಿ, ಹೋಗೋದನ್ನೆಲ್ಲ ಯಾಕೆ ಕೊಡಬೇಕು?
ಅಲ್ಲ, ಕುಟುಂಬ ಸಮೇತ ಹೋಗುವಂಥದ್ದು ಒಂದು
ಒಟ್ಟಿಗೆ ಹತ್ತು ಹತ್ತು ಹದಿನೈದು ಜನ ಒಟ್ಟಿಗೆ ಹೋದಂತ ಸಂದರ್ಭದಲ್ಲಿ
ಸಿ ಎಮ್ಗೆ ಯಾಕೆ ಕೊಡಬೇಕು, ಅಧ್ಯಕ್ಷರಿಗೆ ಯಾಕೆ ಕೊಡಬೇಕು? ಹೋಗಿದ್ದಾರೆ, ಯಾರೋ ಕಳಿಸಿರ್ಬೋದೇನೋ, ಕಳಿಸಿರ್ಬೋದು. ಅದ್ರ ಹಿನ್ನೆಲೆ ಕಳಿಸಿರೋರ್ನ ಕೇಳಬೇಕು, ನೀವು ಹೋಗಿರೋರ್ನ ಕೇಳಬೇಕು.
ಹೋಗಿರೋರೆಲ್ಲ ಸಿದ್ದರಾಮಯ್ಯನ ಬಣದ ಶಾಸಕರು ಅಂತೇಳಿ ಸರ್ ಒಂದು ಚರ್ಚೆ ಆಗ್ತಾ ಇರೋದು.
ಆ ಥರ ಏನು ನನಗೆ ಬಣ ಅಂತ ಕಾಣಿಸ್ತಿಲ್ಲ. ಎಲ್ಲ ನಮ್ಮವರು ಅಂದ್ಕೊಂಡಿದ್ದೀವಿ. ನೀವು ಹೇಳ್ತಾ ಇರೋದು ನೋಡಿದ್ರೆ ಬಣ ಅಂತ. ಈಗ ಇನ್ನೂ ಪರಿಶೀಲನೆ ಮಾಡ್ಬೇಕು ಅವ್ರು ಯಾವ ಬಣ ಅಂತ. ಏನಾದ್ರು ಬಣ ಅಂತ ಭಾಗ ಆಗಿದ್ರೆ ಪರಿಶೀಲನೆ ಮಾಡ್ಬೇಕು.
ಸರ್, ಈಗ ಒಂದು ಚರ್ಚೆ ಆಗ್ತಿದೆ ಸರ್, ಅಂದ್ರೆ ಅಧಿಕಾರ ಹಂಚಿಕೆ ವಿಚಾರ. ಈ ಒಂದು ಚರ್ಚೆ ಸಂದರ್ಭದಲ್ಲಿ ಎಚ್ ಸಿ ಮಹದೇವಪ್ಪ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಸರ್.
ಅಲ್ಲ ನೋಡ್ರಿ, ಮಹಾದೇವಪ್ಪ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಡುವಷ್ಟು ಎತ್ತರವಾಗಿ ನಾನು ಬೆಳೆದಿಲ್ಲ. ಮಹಾದೇವಪ್ಪ ಬಹಳ ದೊಡ್ಡ ಲೀಡ್ರ್ ಅವರು. ಅವರು ಬಹುಶಃ ಎರಡ್ ಸಾವಿರದ ಹದಿನೆಂಟು ತಾನೇ ನಮ್ಮ ಚುನಾವಣೆ, ಆಗ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಚುನಾವಣೆ ನಡೀತು. ಆಗ ನಾವು ತೊಂಬತ್ತು ಸೀಟು ಕಾಂಗ್ರೆಸ್ ಬಂತು. ತೊಂಬತ್ತು ಸೀಟು ಬರೋದಕ್ಕೆ ಮಹಾದೇವಪ್ಪ ಅವರು ಅವ್ರದ್ದೇ ಆದಂಥ ಕಾಣಿಕೆ, ತನು ಮನ ಧನ. ಅವರು ಸಿದ್ದರಾಮಯ್ಯನವ್ರಿಗೆ ನಾಯಿ ಅಂತ ಹೇಳಿದ್ರಲ್ಲ, ಬಹಳ ನಿಷ್ಠೆಯಾಗಿದ್ರು. ಆಗ ಅವ್ರ ತನು ಮನ ಧನ ಎಲ್ಲ ಎರೆದಿದ್ದಕ್ಕೇನೆ ಮಹಾದೇವಪ್ಪನವರು ಸಂಪೂರ್ಣವಾಗಿ ತ್ಯಾಗ ಮಾಡಿದ್ದಕ್ಕೇನೆ ಅವಾಗ ತೊಂಬತ್ತು ಸೀಟ್ ಬಂದಿದ್ದು. ಇಲ್ಲಾರ ಅಷ್ಟು ಬರೋಕ್ಕಾಯ್ತಿರಲಿಲ್ಲ. ಅವಾಗ ಅಷ್ಟು ಕಷ್ಟಪಟ್ಬಿಟ್ಟಿದ್ರು ಯಾರು ಮಹಾದೇವಪ್ಪ. ಅದನ್ನೆಲ್ಲ ನಾವು ಕಾಂಗ್ರೆಸ್ಸಿಗರು ನೆನ್ಸ್ಕೋಬೇಕು ಯಾವತ್ತಿದ್ರು. ಮಹಾದೇವಪ್ಪನವ್ರ ತ್ಯಾಗ ಕಾಂಗ್ರೆಸ್ಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವ್ರು ಮಾಡಿರೋ ತ್ಯಾಗ ಇತ್ತಲ್ಲ, ಅದನ್ನ ನಾವು ನೆನ್ಸ್ಕೋತೀವಿ.
ಈ ನಾಯಕತ್ವ ಬದಲಾವಣೆ
ಹಿರಿಯ ಹಿರಿಯ
ಸಹಜವಾಗಿ ಈಗ
ಅದನ್ನ
ಚರ್ಚೆ ಅಂತ ಬಂದ
ಅಲ್ಲ, ಹಿರಿಯ ಸಚಿವರಾಗಿ ಈ ರೀತಿ ಸ್ಟೇಟ್ಮೆಂಟ್ ಕೊಡುವಂಥದ್ದು ಸರ್.
ನೆನ್ಸ್ಕೊಂಡ್ರೆ ಸಾಕು. ಮಹಾದೇವಪ್ಪನವರು ವ್ಯಕ್ತಿತ್ವ ಅದು ಬಹಳ ದೊಡ್ಡ ವ್ಯಕ್ತಿತ್ವ ಅವ್ರದ್ದು. ನಾವೆಲ್ಲ ಮಾತಾಡಕ್ಕಾಗಲ್ಲ ಅವ್ರ ಬಗ್ಗೆ.
ಸರ್, ಕೆಲವೊಂದಿಷ್ಟು ಜನ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗಬೇಕು ಅನ್ನೋದು ಅವರವರ ವೈಯಕ್ತಿಕ ಇಚ್ಛೆ ಸರ್. ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟಂತ ಸಂದರ್ಭದಲ್ಲಿ ಈ ರೀತಿ
ಅದನ್ನ ಅದಕ್ಕೆ
ಈ ರೀತಿ ಪದ ಬಳಕೆ ಮಾಡ.
ಕೊಡುವಂಥದ್ದು ಸರ್, ನಾಯಿ
ಹೋಲ್ಸೋದು ಸರಿ.
ನಾನು ಹೇಳಿದ್ನಲ್ಲ, ತೀರಾ ದೊಡ್ಡ ಲೀಡರ್ ಅವರು.
ಹೋಲ್ಸುವಂಥದ್ದು.
ಅವ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ ತೊಂಬತ್ತು ಸೀಟು ಕಾಂಗ್ರೆಸ್ ಮಹಾದೇವಪ್ಪ ಇಲ್ದಾಗಿದ್ರೆ ಎಲ್ಲಿ ಬತ್ತಿತ್ತು? ಅವ್ರ ತನು ಮನ ಧನ ಎಲ್ಲ ತ್ಯಾಗ ಮಾಡ್ಬಿಟ್ರಲ್ಲ ಅವ್ರ ಶ್ರಮ, ಅದು ನಾವು ಇವತ್ತು ಅದಕ್ಕೆ ನೆನ್ಸ್ಕೊತಾ ಇದ್ದೀನಿ. ಅದಕ್ಕೆ ಏನಪ್ಪ ಅವ್ರು ಹೇಳಿರ್ತಾರೆ, ಬಹಳ ದೊಡ್ಡ ಲೀಡರ್ ಇದ್ದಾರೆ ಅವರು. ಅವ್ರ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡವನಲ್ಲ.